ಹಾಯ್, welcome ನನ್ನ ನ್ಯೂ ಮಿನಿ ವ್ಲಾಗ್ಗೆ. ಇವತ್ತು ನಮ್ಮ ಪಯಣ ಕಪ್ಪಡಿ ಕ್ಷೇತ್ರಕ್ಕೆ. ಇದು ಆಲ್ಮೋಸ್ಟ್ ಗೊತ್ತಿರೋಂಗೆ ಕೆ ಆರ್ ನಗರದ ಹತ್ರ ಲೊಕೇಟ್ ಆಗಿದೆ. ಇದು ನಮ್ಮ ಮನೆ ಅರ್ಕೆ ದೇವರಾಗಿರೋದ್ರಿಂದ ನಾವು ಶಿವರಾತ್ರಿ ಆದಮೇಲೆ ಹೋಗಲೇಬೇಕು. ಮತ್ತು ಜಾತ್ರೆ ಸ್ಟಾರ್ಟ್ ಆಗಿಬಿಟ್ರಂತೂ ಕಾಲಿಡೋಕ್ಕೆ ಜಾಗ ಆಗಲ್ಲ. ಸೊ ಅದಕ್ಕೆ ಮುಂಚೆ ಹೋಗ್ಬಿಟ್ಟು ಬರೋಣ ಅಂತ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಬಿಸಿಲಿತ್ತು, ಹೆವಿ ಬಿಸಿಲು. ಮಧ್ಯಾಹ್ನ ಹೋಗಿದ್ವಿ. ಹೋಗಿದ ತಕ್ಷಣ ನಮಗೆಲ್ಲ ಪಟ್ಟೆ ಹಾಕಿ ಕಪ್ಪು ಹಾಕಿ ಕಳಿಸಿದ್ರು. ನಾವು ಅಪ್ಪ ಸಿದ್ದಪ್ಪಾಜಿ ರಾಜಪ್ಪಾಜಿ ಹೆಸ್ರು ಹೇಳ್ಕೊಂಡು ಮುಂದೆ ಹೋದ್ವಿ. ಆಮೇಲೆ ಅಲ್ಲಿ ತನಕ ಹೋದ್ಮೇಲೆ ಓ ಪೂಜೆ ಸಾಮಾನು ತೊಗೊಂಡಿಲ್ಲ ಅಂತ ನೆನಪಿಸ್ಕೊಂಡು ವಾಪಸ್ ಬಂದ್ವಿ. ಬಂದು ಪೂಜೆ ಸಾಮಾನು ತೊಗೊಂಡು, ನನ್ನ ಕೈಲಿರೋದು ನೋಡಿ ಪೂಜೆ ಸಾಮಾನು, ನಮ್ಮಮ್ಮನ ಕೈಲಿರೋದು ಚೆನ್ನಜಮ್ಮ ಅವ್ರಿಗೆ ಬ್ಲೌಸ್ ಪೀಸು, ತೆಂಗಿನಕಾಯಿ ಎಲ್ಲ ತೊಗೊಂಡು ನಾವು ಮುಂದೆ ಮುಂದೆ ಹೋದ್ವಿ. ತುಂಬ ರಶ್ ಏನಿರಲಿಲ್ಲ. ಅಪ್ಪ ನಮ್ಮ ಅಪ್ಪಂಗೆ ತುಂಬ ಖುಷಿಯಾಗೋಯ್ತು. ರಶ್ ಇದ್ದರೆ ನಮ್ಮಪ್ಪ ಕ್ಯೂವಲ್ಲೇ ನಿಂತ್ಕೋತಿರ್ಲಿಲ್ಲ. ಹಾಗಾಗಿ ನಾವು ಬೇಗ ಹೋಗಿದ್ದಿದ್ದು. ಸೊ ರಶ್ ಇಲ್ದಿರೋ ಕಾರಣ ಅಲ್ಲಿ ಚೀಟಿ ಬರ್ಸ್ಬೇಕಾಯ್ತು, ಪೂಜೆ ಸಾಮಾನೆಲ್ಲ ಕೊಡ್ತೀವಿ ಅಂತ. ಸೊ ಚೀಟಿ ಬರ್ಸ್ಬಿಟ್ಟು ಮುಂದೆ ಮುಂದೆ ಹೋದ್ವಿ ನಾವು. ಸೊ ಇಲ್ಲಿ ಇನ್ನೊಂದೇನೆಂದರೆ, ಒಂದು ತಿಂಗಳ ತನಕ ಜಾತ್ರೆ ಆಗೋ ತನಕ ಈ ಕಾಯಿ ಹೊಡಿಯಲ್ಲ. ನಾವು ಕೊಟ್ಟಿದ್ದ ಕಾಯಿನ ಸುಮ್ಮನೆ ತೆಗೆದಿರ್ತಾರೆ, ಯಾರೂ ಹೊಡೆದು ಪೂಜೆ ಮಾಡಲ್ಲ. ಜಸ್ಟ್ ಗಂಧದ ಕಡಿ ಎಲ್ಲ ಹಚ್ತಾರೆ ಅಷ್ಟೇ. ರಾಜಪ್ಪಾಜಿ ಅವ್ರಿಗೆ, ಸೀತಪ್ಪಾಜಿ ಅವ್ರಿಗೆ, ಚೆನ್ನಜಮ್ಮ ಅವ್ರಿಗೆ ಪೂಜೆ ಮುಗಿಸಿ ಕೈ ಮುಗಿದು ಆಚೆ ಬಸಪ್ಪ ಅವ್ರಿಗೊಂದು ನಮಸ್ಕಾರ ಮಾಡಿ ಆಚೆ ಬರೋಷ್ಟು ಇದನ್ವಿತ್ತು, ಇದನ್ನು ಹಾಕ್ಲೇಬೇಕು ಇದನ್ನು ಹಾಕ್ಲೇಬೇಕು ಅಂತಿದ್ದ. ಒಳ್ಳೇದಾಗದಿದ್ರೆ ಯಾಕೆ ಬಿಡಬೇಕು ಅಂತ ನಾವು ಹಾಕೋಣ ನಡಿ ಅಂದ್ವಿ. ಆಮೇಲೆ ನಮ್ಮ ಹೊಟ್ಟೆ ಚುರುಗುಡ್ತಿತ್ತು, ಕೇಳಬೇಕಲ್ಲ. ಸೊ ಆಮೇಲೆ ಏನೇನು ಬೇಕೆಲ್ಲ ತೊಗೊಂಡು ತಿನ್ಕೊಂಡು, ಪಾರ್ಸಲ್ಲೂ ಕಾರಲ್ಲಿ ಹೋಗ್ತಾ ಹೋಗ್ತಾ ತಿನ್ನೋಕೆ ಬೇಕಲ್ಲ ಅಂತ ತೊಗೊಂಡು ಓಡಬೇಕಾದ್ರೆ ಆನ್ the way ನಮಗೆ ನೆನಪಾಯ್ತು, ಓ ನಾಳೆ ನಮ್ಮ ಮನೇಲಿ ತಂಬಿಟ್ಟು ಹಬ್ಬ ಅಂತ. ಸೊ ತಂಬಿಟ್ಟು ಹೂವು ಸಿಕ್ತು ಅದೇ ಟೈಮ್ಗೆ. ಅಲ್ಲಿ ನನಗೆ ಎಷ್ಟು ಎಟ್ಟಿಗೆ ಸಿಕ್ತು ಅಷ್ಟು ಎತ್ಕೊಂಡು, ಇನ್ನು ಮಿಕ್ಕಿದ್ದು ಬೇರೆ ಅಂಕಲ್ ಕಿತ್ಕೊಟ್ರು. Thanks uncle ಅಂತ ಅವರಿಗೆ ಹೇಳಿ ನಾವು ಮನೆ ಕಡೆ ಹೊರಟ್ವಿ. ಎಲ್ರಿಗೂ ಬಾಯ್ ಬಾಯ್.